ಧರ್ಮಸ್ಥಳ ಹಾಗೂ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಡೆಯವರ ವಿರುದ್ಧವಾಗಿ ಅಪಪ್ರಚಾರ ಮಾಡಲಿಕ್ಕೆ ವ್ಯವಸ್ಥಿತವಾಗಿ ಒಂದಷ್ಟು ಷಡ್ಯಂತ್ರವನ್ನು ಮಾಡಲಾಗ್ತಿದೆ ಅನ್ನುವಂಥ ಮಾತುಗಳು ಸದ್ಯಕ್ಕೆ ಕೇಳಿಬರ್ತಿರುವಂಥದ್ದು. ಇದರ ಜೊತೆಗೆ ಏನು ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡಲಿಕ್ಕೆ ಇದೀಗ ಯೂಟ್ಯೂಬರ್ಗಳಿಗೂ ಸಹ ಏನು ಫಂಡಿಂಗ್ ಆಗಿದೆ ಅನ್ನುವಂಥ ಮಾತುಗಳು ಕೇಳಿಬರ್ತಿರುವಂಥದ್ದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯೂಟ್ಯೂಬರ್ ಸುಮಂತ್ ಅವ್ರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡಿಸುವಂಥ ಪ್ರಯತ್ನ ಮಾಡೋಣ. ಸರ್, ಏನು ಧರ್ಮಸ್ಥಳದ ವಿರುದ್ಧ, ಧರ್ಮಾಧಿಕಾರಿಗಳ ವಿರುದ್ಧ ಅಪಪ್ರಚಾರ ಮಾಡಲಿಕ್ಕೆ ಯೂಟ್ಯೂಬರ್ಗಳಿಗೂ ಫಂಡಿಂಗ್ ಆಗಿತ್ತು ಅನ್ನೋ ಒಂದು ಆರೋಪ ಕೇಳಿ ಬರ್ತಾ ಇರುವಂಥದ್ದು. ತಮ್ಮ ಹೆಸರು ಈ ವಿಚಾರವಾಗಿ ಸಾಕಷ್ಟು ಧ್ವನಿ ಎತ್ತಿದ್ದೀರಾ, ಏನಿದು ಅಂತ?
ಸರ್, ನಾನು ಇದೇ 5 ತಿಂಗಳ ಹಿಂದೆ ಚಂದನ್ ಗೌಡ್ರು ನನ್ನ ಅವ್ರ ಬಟ್ಟೆ ಅಂಗಡಿಗೆ ಇನ್ವೈಟ್ ಮಾಡ್ತಾರೆ. ಇನ್ವೈಟ್ ಮಾಡಿದಾಗ ನಾನು ಹೋಗ್ತೀನಿ. ಹೋದಾಗ ಅಲ್ಲಿ ಅದೇ ಇದರಲ್ಲಿ ಅಭಿಯವರು, ಈಗೇನು ಯುನೈಟೆಡ್ ಮೀಡಿಯಾ ಇದ್ದಾರೆ, ಅವರು ಕ್ಯಾಮ್ರಾಮ್ಯಾನಾಗಿ ಬಂದಿರ್ತಾರೆ. Because Abhi ಅವರು ಈ ಚಂದನ್ ಗೌಡ್ರು ಎಡಿಟರು. ಸೊ ಈ ಹಿಂದೆ ಎಲ್ಲ ಎಡಿಟರ್ ಅವ್ರಿಗೆ. ಇವಾಗ ಅಟ್ ಪ್ರೆಸೆಂಟ್ ಯಾವ ಸಿಚುವೇಶನ್ ಯಾರು ಎಡಿಟ್ ಮಾಡ್ಕೊಡ್ತಾರೆ ಅಂತ ಗೊತ್ತಿಲ್ಲ, ಇವರು ಯೂಟ್ಯೂಬರ್ ಆದಮೇಲೆ. ಅದಕ್ಕಿಂತ ಮುಂಚೆಗೆ ಎಡಿಟರು ಅಲ್ಲಿಗೆ ಬಂದಿರ್ತಾರೆ. ಅದಾದಮೇಲೆ ಎಲ್ಲ ಆದಮೇಲೆ ಮಧ್ಯಾಹ್ನದ ಹೊತ್ತು ನಾನು ಕೂತ್ಕೊಂಡು ನಾನು ಅವರು ಒಂದು 2 ಅವರ್ ಮಾತಾಡ್ತೀವಿ. ಸರ್, ಏನು ಹಿಂಗೆ ಹಿಂಗೆ ವೈರಲ್ ಆಗೋಯ್ತಲ್ಲ ಈ ವಿಡಿಯೋ, ಸಮೀರ್ನ ಫಸ್ಟ್ ವೀಡಿಯೋ ಹಿಂಗೆ ವೈರಲ್, ಫಸ್ಟ್ ವೀಡಿಯೋ ಬಿಟ್ಟು ಒಂದು ತಿಂಗಳಾಗಿತ್ತಷ್ಟೇ, ಏನು ಈ ಮಟ್ಟಿಗೆ ವೈರಲ್ ಆಗೋಯ್ತಲ್ಲ ಅಂತ ನಮಗೊಂದು ಕುತೂಹಲ, ನಾನು ಕೇಳ್ತೀನಿ. ಆವಾಗ ಇದೇ ಅಭಿ ಸ್ಪೆಸಿಫೈ ಮೆನ್ಷನ್ ಮಾಡಿ ಹೇಳಿದ್ದಾನೆ, ನೀನು ವೈರಲ್ ಆಗಿದ್ದು ಮಾತ್ರ ನೋಡಿದ್ದೀಯ, ಹೆಂಗೆ ವೈರಲ್ ಆಯಿತು ಅಂತ ನೋಡಲಿಲ್ಲ, ಅದರಿಂದ ಎಷ್ಟು ಕೆಲಸ ನಡೆದಿದೆ ಅಂತ ನೋಡಲಿಲ್ಲ ಅಂತ. ಹೌದಾ, ಹೆಂಗೆ ವೈರಲ್ ಆಯಿತು ಅಂತ ನಾನು ಕೇಳ್ತೀನಿ. ಅದಕ್ಕೆ ಇದೇ ಅಭಿ ಹೇಳ್ತಾನೆ, ಇದರಿಂದ 300-400 ಟ್ರೋಲ್ ಪೇಜ್ ಕೆಲಸ ಮಾಡಿದೆ, 50ರಿಂದ 60 ಕಂಟೆಂಟ್ ಕ್ರಿಯೇಟರ್ಸ್ ಕೆಲಸ ಮಾಡಿದ್ದಾರೆ ಅಂತ ಇದೇ ಅಭಿ ಹೇಳ್ತಾನೆ. ಹಾಂ ಹೌದಾ, ಅಷ್ಟೊಂದು ಜನ ಕೆಲಸ ಮಾಡಿದೆ, ಇದಕ್ಕೆಲ್ಲ ಫಂಡ್ ಆಗಿರಬೇಕಲ್ಲ, ಯಾಕಂತಂದರೆ ಸುಮ್ಮ ಸುಮ್ಮನೆ ಯಾರು ಮಾಡಲ್ಲ, ಫಂಡ್ ಆಗಿರಬೇಕಲ್ಲ, ಎಲ್ಲಿಂದ ಫಂಡ್ ಆಗಿದೆ ಅಂತ ಕೇಳಿದಾಗ ಇದೇ ಅಭಿ ಅವರು ಹೇಳಿದ್ದಾರೆ, ಇದಕ್ಕೆ ನಮ್ಮ ಬಾಸ್ ಬಾಸ್ ಅಂತ ಮೆನ್ಷನ್ ಮಾಡಿ ಹೇಳಿದ್ದಾರೆ, ಇದಕ್ಕೆ ನಮ್ಮ ಬಾಸು ಗಿರೀಶ್ ಮಟ್ಟಣ್ಣವರ್, ಮಹೇಶ್ ತಿಮರೋಡಿ ಅವರು ಇದ್ದಾರೆ, ಅವರೇ ಫಂಡ್ ಮಾಡ್ತಾರೆ, ನೀನು ಬಾ, ನೀನು ವೀಡಿಯೋ ಮಾಡು, ಹಾಂ ಧರ್ಮಸ್ಥಳದ ವಿರುದ್ಧ ಏನು ಸೌಜನ್ಯ ಈ ಬುರುಡೆ ಗ್ಯಾಂಗ್ ಇದೆ ಅವ್ರ ಪರ ವೀಡಿಯೋ ಮಾಡು ಅಂತ. ಬುರುಡೆ ಗ್ಯಾಂಗ್ ಅಂತ ಹೇಳಲಿಲ್ಲ, ನಾನು ಹೇಳ್ತಾರೆ ಬುರುಡೆ ಗ್ಯಾಂಗ್ ಅವ್ರ ಪರ ವೀಡಿಯೋ ಮಾಡು, ನಿನಗೇನು ಫಂಡಿಂಗ್ ಆಗಿರ್ಬೋದು, ಮತ್ತು ಉಳ್ಕೊಳ್ಳೋಕೆ ವ್ಯವಸ್ಥೆ ಆಗಿರ್ಬೋದು, ಟ್ರಾನ್ಸ್ಪೋರ್ಟ್ ಆಗಿರ್ಬೋದು, ನಾವೆಲ್ಲ ಮಾಡ್ತೀವಿ ಅಂತ ಇದೇ ಅಭಿ ನನಗೆ ಓಪನ್ ಆಫರ್ ಕೊಟ್ಟಿದ್ದ.
ಈ ಅಭಿ ಮತ್ತು ಚಂದನ್ಗೌಡ ತಮಗೆ ಯಾವ ರೀತಿ ಪರಿಚಯವಾಗಿದ್ದು, ಎಷ್ಟು ವರ್ಷಗಳ ಅವರ ಸ್ನೇಹ ಒಡನಾಟ ನಿಮ್ಮದು?
ಎಲೆಕ್ಷನ್ ಟೈಮಲ್ಲಿ ಒಂದು 2 ಇಯರ್ಸ್ ಅವ್ರದ್ದು ನಮ್ಮದು ಇದಿತ್ತು. ಮತ್ತು ಅದರಲ್ಲೇ ಅಭಿನೂ ನನಗೆ ಪರಿಚಯ ಆಗಿದ್ದು. ಹೆಂಗೆ ಅಭಿ ನನ್ನ ಫ್ರೆಂಡ್ ಆಗಲಿ, ಫ್ರೆಂಡ್ ಅಂತ ಪ್ರೂವ್ ಮಾಡ್ಕೊಳ್ಳಿ ಅಂತಂದ. ಆ ವಿಡಿಯೋದಲ್ಲಿ ನೋಡಿ, ಹೊಸ್ದಾಗಿ ಅಂದರೆ ನನ್ನ ಜಾಸ್ತಿ ಮೀಟೇ ಮಾಡಿಲ್ಲ ಅವನ್ನ, ಅದೇ ಫ್ರೆಶ್ ಮೀಟ್ ಮಾಡಿದ್ದು ಅಂತಂದ. ಅವ್ನು ಕ್ಲೀನಾಗಿ ಅವ್ನ ಮುಂದೆ ಕ್ಯಾಮ್ರಾ ಇಟ್ಕೊಂಡು ಹೋದಾಗ ಹೊಸಬನ್ ಥರ ಮಾತಾಡಲಿಲ್ಲ, ಯಾರನ್ನ ನೋಡಿದ್ರೆ ಗೊತ್ತಾಗೋಯ್ತದೆ. ಹಾಂ, ಇದೇ ಅಭಿ ನಾನು ಎಲೆಕ್ಷನ್ ಟೈಮಲ್ಲಿ ಅದೇ ಅವನದೇ ಓಮಿನಿ ಕಾರ್ ಎತ್ಕೊಂಡು ಹೊಂಟೋಯ್ತಿದ್ದೆ ಎಡಿಟಿಂಗ್ಗೆ. ಹಾಂ, ಅವ್ನು ಎಡಿಟ್ ಮಾಡ್ತಿದ್ದೆ, ನಾನು ಅವನ ಜೊತೆ ಇರ್ತಿದ್ದೆ. ಓಮಿನಿ ಕಾರ್ ಎತ್ಕೊಂಡು ಹೋಗಿರೋದೆಲ್ಲ ಐತೆ. ಇವನಿಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾನೆ, ಯಾಕಂದರೆ ಅವ್ನ ಸಮರ್ಥನೆ ಅವ್ನು ಮಾಡ್ಕೋಬೇಕಲ್ಲ, ಮಾಡ್ಕೊಳ್ಳಿ.
ಈ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರಕ್ಕೆ ವಿದೇಶಿ ಫಂಡಿಂಗ್ ಆಗಿದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ, ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಹೇಳಿದ್ದಾರಾ ನಿಮಗೆ?
ಇಲ್ಲ ಸರ್, ವಿದೇಶ ಫಂಡಿಂಗ್ ಬಗ್ಗೆ ನನಗೆ ಗೊತ್ತಿಲ್ಲ. ಅವನು ಅದ್ರ ಬಗ್ಗೆ ನನ್ನ ಹತ್ರ ಮಾತಾಡಿಲ್ಲ. ಅವ್ನು ಮಾತಾಡಿದ್ದಿಷ್ಟೇ, ನಮಗೆ ಫಂಡ್ ಮಾಡೋದು ಗಿರೀಶ್ ಮಟ್ಟಣ್ಣವರ್, ಮಹೇಶ್ ತಿಮರೋಡಿ.
ಈಗ ಏನು ಈಗ ಸಮೀರ್ ವಿಡಿಯೋ ಬಂತು, ಸಮೀರ್ ಹಿಂದೆ ಎ ವಿಡಿಯೋ ಹಿಂದೆ ತುಂಬ ಫಂಡ್ ನಡೆದಿದೆ. ಯಾಕೆಂತಂದರೆ ತುಂಬ ಅಂದರೆ ತುಂಬ ಫಂಡ್ ನಡೆದಿದೆ. ಅದು ಅವನು ಅಭಿನೇ ಹೇಳಿದ್ದಾನಲ್ಲ, ಯಾವುದು ಸುಮ್ಮನೆ ಆಗಿಲ್ಲ, ಎಲ್ಲದಕ್ಕೂ ದುಡ್ಡು, ಎಲ್ಲದಕ್ಕೂ ಫಂಡ್ ಆಗಿದೆ ಅಂತ ಅಭಿನೇ ಹೇಳಿದ್ದಾನೆ.
ಈ ಫಂಡಿಂಗು ಯಾವ ರೀತಿ ಆಗುತ್ತೆ ಮತ್ತು ಇಲ್ಲಿ ಒಂದಷ್ಟು ಯೂಟ್ಯೂಬರ್ಗಳು ಯಾವ ರೀತಿ ಕೆಲಸ ಮಾಡ್ತಾರೆ, ಹೇಗೆ ಅನ್ನೋದು ಇದ್ರ ಬಗ್ಗೆ ಹೇಳೋದಾದರೆ?
ನೋಡಿ, ಈಗ ಇದೇ ಯುನೈಟೆಡ್ ಮೀಡಿಯಾ ನೋಡಿದಿರಿ, ಕುಡ್ಲ ರ್ಯಾಂಪೇಜ್ ನೋಡಿದಿರಿ, ಮತ್ತು ಇದು ಸಂಚಾರಿ ಅವರೆಲ್ಲ ನೋಡಿದಿರಿ. ಯಾವ ರೀತಿ ಅಂತಂದರೆ, ಈಗ ನನಗೆ ಹೇಳಿದ್ದು ನಾನು ಯಾವ ರೀತಿ ವೀಡಿಯೋ ಮಾಡಬೇಕು ಬಂದರೆ ಅಲ್ಲಿಗೆ ಅಂತ ನಾನು ಕೇಳ್ತೀನಿ. ಅದಕ್ಕೆ ಇದೇ ಅಭಿ ಹೇಳಿದ್ದಾನೆ, ಇವಾಗ ಒಂದು ನಾವು ಇನ್ವೆಸ್ಟಿಗೇಷನ್ಗೆ ಹೋಗ್ತೀವಿ ಅಂತಂದರೆ, ನಾನು ಧರ್ಮಸ್ಥಳದಲ್ಲಿ ಇನ್ವೆಸ್ಟಿಗೇಷನ್ ಮಾಡ್ತಾಯಿದ್ದೀನಿ, ನೀವು ನೋಡ್ಬೋದು ಜಯಂತು ಅವನು ಬುರುಡೆ ಹುಡ್ಕೋಕೆ ಹೋಗಿದ್ರು ಕಾಡೊಳಕ್ಕೆ, ಆ ಥರ ಇನ್ವೆಸ್ಟಿಗೇಷನ್ ಮಾಡ್ತೀವಿ. ಅಲ್ಲೇನು ಇನ್ವೆಸ್ಟಿಗೇಷನ್ ಮಾಡಿರ್ತೀವೋ ಅದನ್ನು ನಿನ್ನ ಚಾನಲಲ್ಲಿ ಅದು ಅಪ್ಡೇಟ್ ಕೊಡಬೇಕು. ಓ ಇಷ್ಟು ಹಿಂಗೆ ಇಷ್ಟು ಶವಗಳು ಹೂತಿದ್ದಾರೆ, ಇಷ್ಟು ಇದಾಗಿದೆ, ಹಂಗಾಗಿದೆ, ಹಿಂಗಾಗಿದೆ ಅಂದ್ಬಿಟ್ಟು ನಾವು ಅಪ್ಡೇಟ್ ಕೊಡಬೇಕು. ಅವನೇನು ಬಂದು ಸ್ಕ್ರಿಪ್ಟ್ ಕೊಡ್ತಾನೆ ಅದ್ರ ಅಪ್ಡೇಟ್ ಕೊಡಬೇಕು. ಕೆಲವೊಂದು ಸಮಯದಲ್ಲಿ ನಾವು ಫೀಲ್ಡ್ಗಿಳಿದು ವರ್ಕ್ ಮಾಡಬೇಕು ಅಂತ ಅವ್ನು ಹೇಳಿದ್ದು.
ತಮಗೆ ಈ ರೀತಿ ಆಮಿಷ ಒಡ್ಡಂಥ ಸಂದರ್ಭದಲ್ಲಿ ತಾವು ಇದರಿಂದ ಹಿಂದೆ ಸರಿದಿದ್ದು ಯಾಕೆ ಅಂತ?
ನಂದು ಅವಾಗ ಕಾಲೇಜ್ ಟೈಮು, ಇನ್ನೇನು ಎಕ್ಸಾಮ್ ಬರ್ತಿತ್ತು, ಎಕ್ಸಾಮ್ ಟೈಮು, ಡಿಗ್ರಿ ಒಂದು ಕಂಪ್ಲೀಟ್ ಮಾಡ್ಕೊಬಿಟ್ರೆ ಬೇರೆ ನೋಡೋಣ ಅನ್ನೋದೊಂದಿತ್ತು. ಅದಾದಮೇಲೆ ಈ ಪ್ರಕರಣದ ಬಗ್ಗೆ ನನಗೆ ಎಳ್ಳಷ್ಟು ನಾಲೆಡ್ಜ್ ಇರಲಿಲ್ಲ. ಯಾಕೆಂತಂದರೆ ಅವಾಗ ಅನಿಸಿದ್ದು ನನಗೆ ಇಷ್ಟೆಲ್ಲ ನಡೀತಾ ಇದೆ, ಇಷ್ಟೆಲ್ಲ ಲಕ್ಷಾಂತರ ರೂಪಾಯಿ ಫಂಡಿಂಗ್ ಆಗ್ತಾಯಿದೆ, ಕೋಟ್ಯಾಂತರ ರೂಪಾಯಿ ಫಂಡಿಂಗ್ ಆಗ್ತಾಯಿದೆ ಅಂತ ನನ್ಗೆ ಗೊತ್ತಾದಾಗ ಇದರಿಂದ ಏನು ಕಮ್ಮಿ ಇರಲ್ಲ, ಇದರಿಂದ ದೊಡ್ಡ ಬ್ಯಾಕ್ಗ್ರೌಂಡ್ ಇರುತ್ತೆ. ಆ ಬ್ಯಾಕ್ಗ್ರೌಂಡಲ್ಲಿ ನೆಕ್ಸ್ಟು ನಾವೇನಾದ್ರೂ ಯಾವುದಾದ್ರೂ ಇದಕ್ಕೆ ಏನಾದರೂ ಒಂದು ಕೇಸ್ ಗೀಸ್ ಆದಾಗ ನೆಕ್ಸ್ಟು ಯಾವುದೇ ನಾವು ಕೆಲಸ ಮಾಡ್ತೀವಿ ಅಂತಂದರೆ ಅದನ್ನು ನಾವು ಡಿಫೆಂಡ್ ಮಾಡ್ಕೊಳ್ಳೋ ಲೆವೆಲ್ಗೆ ಇರಬೇಕು. ಈ ಪ್ರಕರಣದಲ್ಲಿ ಎಲ್ಲಷ್ಟು ನಾಲೆಡ್ಜ್ ಇಲ್ಲದೆ ಹೋದಾಗ ಅದನ್ನು ನಾವು ಡಿಫೆಂಡ್ ಮಾಡ್ಕೊಳ್ಳೋಕ್ಕಾಗಲ್ಲ, ಅದಕ್ಕೋಸ್ಕರ ನಾನು ಹೋಗಿಲ್ಲ.
ಈಗ ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ SIT ತನಿಖೆ ಆಗ್ತಾ ಇದೆ. ಧರ್ಮಸ್ಥಳದ ವಿಚಾರವಾಗಿ ಯಾರಿಗೆ ಯಾವುದೇ ರೀತಿಯ ಮಾಹಿತಿ ಇದ್ದರೂ ನೇರವಾಗಿ SIT ಅಧಿಕಾರಿಗಳನ್ನ ಭೇಟಿ ಮಾಡ್ಬೋದು, ಮಾಹಿತಿ ಕೊಡ್ಬೋದು ಅನ್ನುವಂಥ ಒಂದಷ್ಟು ಅವಕಾಶವನ್ನು SIT ಅಧಿಕಾರಿಗಳು ಮಾಡಿಕೊಟ್ಟಿದ್ದಾರೆ. ತಾವು ಇದನ್ನು ಯಾಕೆ SIT ಅಧಿಕಾರಿಗಳ ಮುಂದೆ ಹೋಗಿ ಹೇಳ್ತಾ ಇಲ್ಲ, ಅಥವಾ SIT ಅಧಿಕಾರಿಗಳು ಭೇಟಿ ಮಾಡುವಂಥ ಕೆಲಸ ಆಗುತ್ತಾ ಅಂತ?
ಸರ್, ಅದೇ ಒಂದು ನಾನು ಇಷ್ಟು ದಿನ ಏನೇ ಕೇಳಿಲ್ಲ ಅಂತಂದರೆ, ಒಂದು ನಮ್ಗೆ ಯಾಕೆ ಬೇಕು ಅನ್ನೋದೊಂದಿತ್ತು, ಮತ್ತು ಇನ್ನೊಂದು ಈ ಪ್ರಕರಣದಲ್ಲಿ ಏನೇನು ದಿನಕ್ಕೊಂದು ಟ್ವಿಸ್ಟ್ ಆಗ್ತಾಯಿದೆ ನಾನು ನೋಡೋಣ. ಯಾಕೆಂತಂದರೆ ಒಂದು ಸ್ನೇಹದಲ್ಲಿ ಹೇಳಿರ್ತಾರೆ, ಒಂದು ನಂಬಿಕೆ ಮೇಲೆ ಹೇಳಿರ್ತಾರೆ, ನಮಗೆ ನಮ್ಮ ನಾಮವನ್ನು ಮಾಡಿರ್ತಾರೆ. ಆ ನಂಬಿಕೆ ಮೇಲೆ ನಾವು ನಂಬಿಕೆನೇ ಮುರಿದಂಗೆ ಆಗುತ್ತೆ. ನಾನು ಸುಮ್ಮನಿದ್ದೆ. ಅಭಿನ ನಾನು ಸುಮಾರು ಸಲ ಇವಾಗಲೂ ಬೇಕಾದ್ರೆ ಪ್ರೂಫ್ ತೋರಿಸ್ತೀನಿ, ನಾನು ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡಿರೋದನ್ನ. ಇದು ಹೇಳೋಕ್ಕೆ ಮುಂಚೆ, ಇದನ್ನು ಬಹಿರಂಗ ಪಡ್ಸೋಕ್ಕೆ ಮುಂಚೆ ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ ಅಭಿನ. ನೋಡು ಅಭಿ, ಇದೆಲ್ಲ ಬೇಡ, ನಿಲ್ಲಿಸ್ಬಿಡು, ಇದೆಲ್ಲ ದೊಡ್ಡ ಮಟ್ಟಕ್ಕೆ ಹೋಯ್ತದೆ, ನಿಲ್ಲಿಸ್ಬಿಡು, ಕ್ಷಮೆ ಕೇಳಿ ಹಿಂದೆ ಆಗ್ಬಿಡು ಅಂತ ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅವ್ನು ನನ್ನ ಕಾಲೇ ರಿಸೀವ್ ಮಾಡಲ್ಲ, ನನ್ನ ಜೊತೆ ಕಾಂಟ್ಯಾಕ್ಟ್ಗೆ ಸಿಗಲ್ಲ. ಅವ್ರು ದಿನೇ ದಿನೇ ಯಾವಾಗ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಶುರು ಮಾಡಿದ್ರು, ನಾನು ನನ್ನ ಸತ್ಯ ಹೇಳೋಕ್ಕೆ, ಸುಳ್ಳನ್ನು ಹೇಳೋದೇ ಅಷ್ಟೊಂದು ಡಿಫೆಂಡ್ ಮಾಡ್ಕೋತಾರೆ, ಸತ್ಯ ಹೇಳೋಕೆ ನಾನು ಯಾಕೆ ಹೆದರ್ಕೋಬೇಕು ಅಂದ್ಬಿಟ್ಟು ಸತ್ಯ ಹೇಳಿದ್ದು.
ಈಗ ಹಲವು ಯೂಟ್ಯೂಬರ್ಗಳಿಗೆ SIT ಅಧಿಕಾರಿಗಳು ನೋಟಿಸ್ ಕೊಡುವಂಥ ಕೆಲಸಕ್ಕೆ ಮುಂದಾಗಿದ್ದಾರೆ. ತಾವು ಇದರ ಬಗ್ಗೆ ಒಂದಷ್ಟು ಧ್ವನಿ ಎತ್ತುತ್ತಾ ಇರೋ ವಿಚಾರಕ್ಕೆ ಸತ್ಯವನ್ನು ಹೇಳ್ತೇನೆ ಅನ್ನುವಂಥ ಮಾತುಗಳನ್ನ ಈಗ ಮಾಧ್ಯಮಗಳಲ್ಲಿ ಸುದ್ದಿ ಬಿತ್ತರಾಗಿದೆ. ತಮಗೇನಾದ್ರು SIT ಅಧಿಕಾರಿಗಳು ನೋಟಿಸ್ ಕೊಟ್ಟಿದ್ದಾರಾ?
ಇನ್ನೂ ಇಲ್ಲ ಸರ್, ಅದ್ರ ಬಗ್ಗೆ ಯಾವುದೇ SIT ಅಧಿಕಾರಿಗಳಾಗಿರ್ಬೋದು, ಯಾವುದೇ ಪೊಲೀಸರಾಗಿರ್ಬೋದು, ನನಗೆ ಯಾವುದೇ ನೋಟಿಫಿಕೇಷನ್ ಅಂತೂ ನೋಟಿಸ್ ಕೊಟ್ಟಿಲ್ಲ. ನೋಡೋಣ, ಮುಂದೆ ಯಾವ್ದಾದ್ರು ಕೊಟ್ಟರೆ ನಾನು ಎಲ್ಲಿ ಬೇಕಾದರೂ ಸತ್ಯ ಹೇಳೋಕ್ಕೆ ಯಾಕೆ ಸರ್ ಭಯ? ಸುಳ್ಳು ಹೇಳೋಕ್ಕೆ ಅವ್ರು ಭಯ ಪಡ್ತಾಯಿಲ್ಲ ಅಂದಾಗ ಸತ್ಯ ಹೇಳೋಕ್ಕೆ ಯಾಕೆ ಭಯ? ಎಲ್ಲಿ ಬೇಕಾದರೂ ಹೋಗಿ ಸತ್ಯ ಹೇಳ್ತೀನಿ.
ಅಂದರೆ ತಾವು ಹೇಳ್ತಿರೋದು ಧರ್ಮಸ್ಥಳ ಹಾಗೂ ವೀರೇಂದ್ರ ಹೆಗ್ಗಡೆ ಅವರ ವಿರುದ್ಧವಾಗಿ ಅಪಪ್ರಚಾರ ಮಾಡಲಿಕ್ಕೆ ಒಂದು ದೊಡ್ಡ ಷಡ್ಯಂತ್ರ ಆಗಿದೆ ಅನ್ನುವಂಥದ್ದು.
ಎಸ್ ಸರ್, ನಾನು ಹೇಳ್ತಾ ಇದ್ದೀನಿ ಅನ್ನೋದಕ್ಕಿಂತ ಅಭಿ ಹೇಳಿದ್ದನ್ನು ಹೇಳ್ತಾ ಇದ್ದೀನಿ. ಅದನ್ನೆಲ್ಲ ನೋಡಿದ್ಮೇಲೆ ನಿಮಗೆ ಈಗ ಇದನ್ನೆಲ್ಲ ಕೇಳಿದ್ಮೇಲೆ ನಿಮ್ಗೆ ಏನು ಅನಿಸ್ತು? ನೀವು ಹೇಳಿ ಫಸ್ಟ್, ನಿಮ್ಗೇನು ಅನಿಸ್ತು? ಷಡ್ಯಂತ್ರ ಅಂತ ಅನಿಸಿಲ್ವಾ? ಅದೇ ರೀತಿ ನಮಗೂ ಅನಿಸ್ತಾ ಇರೋದು ಷಡ್ಯಂತ್ರನೇ ಅಲ್ಲಿ ನಡೆದಿರೋದು. ನೀವು ಒಂದು ಧರ್ಮಾಧಿಕಾರಿಗಳ ವಿರುದ್ಧ, ಒಂದು ಧರ್ಮಕ್ಷೇತ್ರದ ವಿರುದ್ಧ, ಧರ್ಮಸ್ಥಳದಂತಹ ಪುಣ್ಯಕ್ಷೇತ್ರದ ವಿರುದ್ಧ ನೀವು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತೀರಿ ಅಂತಂದರೆ ಅದು ಷಡ್ಯಂತ್ರನೇ, ಷಡ್ಯಂತ್ರ ಆಗ್ತಾ ಇದೆಯಾ ಅಂತಾನೆ.
ಈಗ ತಾವು SIT ಅಧಿಕಾರಿಗಳು ಭೇಟಿ ಮಾಡ್ತೀರಾ?
ಏನು ಸರ್?
SIT ಅಧಿಕಾರಿಗಳು ಭೇಟಿ ಮಾಡ್ತೀರಾ?
ಹಾಂ, ಇಲ್ಲ ಸರ್, ಅದು ಪ್ರೊಸೆಸಿಂಗಲ್ಲಿದೆ. ನಾವು ಭೇಟಿ ಮಾಡಿ ಅದ್ರ ಬಗ್ಗೆ ಕಂಪ್ಲೇಂಟ್ ಕೊಡಬೇಕು ಅಂತ ಇದ್ದೀನಿ. ಶೀಘ್ರದಲ್ಲೇ ಕಂಪ್ಲೇಂಟು ಕೊಡ್ತೀನಿ ಸರ್.
ಇದಿಷ್ಟು ಮಾತುಗಳನ್ನು ಯೂಟ್ಯೂಬರ್ ಸುಮಂತ್ ಅವರು ಹೇಳ್ತಿರುವಂಥದ್ದು. ಅಂದರೆ ಅಭಿ ಮತ್ತು ಅವರ ಚಂದನ್ಗೌಡ ಜೊತೆಗೆ ಇದ್ದಂಥ ಒಂದಷ್ಟು ಮಾತುಕತೆಗಳು, ಅಂದರೆ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರವನ್ನು ಮಾಡಲಿಕ್ಕೆ ಯಾವ ರೀತಿ ಫಂಡಿಂಗ್ ಆಗುತ್ತೆ, ಜೊತೆಗೆ ಯಾವ ರೀತಿ ಒಂದಷ್ಟು ವ್ಯವಸ್ಥಿತವಾಗಿ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರವನ್ನು ಮಾಡಲಾಗ್ತಿದೆ ಅನ್ನುವಂಥ ಅಲ್ಪ ಸ್ವಲ್ಪ ಸತ್ಯಗಳನ್ನು ನನಗೆ ತಿಳಿದಿದೆ. ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ SIT ಅಧಿಕಾರಿಗಳು ನನಗೆ ನೋಟಿಸನ್ನು ನೀಡಿದರೆ ನಾನು ಹೋಗಿ ಹೇಳಿಕೆಯನ್ನು ನೀಡ್ತೇನೆ, ಜೊತೆಗೆ ಖುದ್ದು ನಾನು ಕೂಡ ಸತ್ಯವನ್ನು ಹೇಳಲಿಕ್ಕೆ ಮುಂದಾಗ್ತಾ ಇದ್ದೇನೆ ಅನ್ನುವಂಥ ಮಾತುಗಳನ್ನ ಹೇಳ್ತಿರುವಂಥದ್ದು. ಕ್ಯಾಮ್ರಾಮನ್ ಸಂಜಯ್ ಜೊತೆ ಅನಿಲ್ ರಾಜ್ SM, Prajanudi, Mysuru.